ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಈ ವಿಡಿಯೋ ಕಿರಿಕ್ಸಾಲಿ ಸೊಪ್ಪನ್ನು ಹಾರ್ವೆಸ್ಟ್ ಮಾಡಿರೋ ವಿಡಿಯೋ ಹಾಕಿದ್ನಲ್ಲ, ಅದರ ಮರುದಿನದ್ದು. ನಾನು ಇವತ್ತು ರಾಜಗಿರಿ ಸೊಪ್ಪು ಹಾಗೆ ಪಾಲಕ್ ಸೊಪ್ಪನ್ನು ಹಾರ್ವೆಸ್ಟ್ ಮಾಡ್ತೀನಿ. ಆಮೇಲೆ ಸ್ವಲ್ಪ ಗಾರ್ಡನಿಂಗ್ ಎಲ್ಲ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಅದನ್ನು ಕೂಡ ತೋರಿಸ್ತೀನಿ. ಸ್ವಲ್ಪ ಪಾಟ್ ಎಲ್ಲ ಸ್ವಲ್ಪ ಚೇಂಜ್ ಮಾಡಿದ್ದೀನಿ, ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ಹಾಗೆ ಸ್ವಲ್ಪ ಮಾಹಿತಿ ಕೂಡ ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೋಡಿ, ನನ್ನ ಮಗಳು ಪಿಟೋನಿಯಾದಲ್ಲಿ ಹೂವಲ್ಲಿ ವಾಸನೆ ಬರುತ್ತಾ ಅಂತ ನೋಡ್ತಾ ಇದ್ಲು. ಅವಳಿಗೆ ವಾಸನೆ ಹೂವುಗಳಂದರೆ ತುಂಬಾ ಇಷ್ಟ. ಹಾಗಾಗಿ ಎಲ್ಲ ಹೂಗಳನ್ನ ಅವಳೇ ಕೀಳೋದು ಫಸ್ಟು. ಎಲ್ಲ ತೆಗೆದು ವಾಸನೆ ನೋಡಿ ನೋಡಿ ಹಾಕ್ತಾಳೆ. ಅದನ್ನ ತೊಗೊಂಡು ಹೋಗಿ ದೇವ್ರಿಗೆ ಏರಿಸ್ತಾಳೆ ಅವಳು. ಆ ರೀತಿ ಎಲ್ಲ ಮಾಡ್ತಾಳೆ. ಅವಳಿಗೂ ಕೂಡ ನಾನು ವಿಡಿಯೋ ಮಾಡೋದು, ಫೋಟೋ ತೆಗೆಯೋದೆಲ್ಲ ನೋಡಿ ನೋಡಿ ಅವಳು ಕೂಡ ವಿಡಿಯೋ ಫೋಟೋ ಎಲ್ಲ ತೆಗಿಬೇಕು ಅಂದ್ಕೊತಾಳೆ. ಯಾವ ರೀತಿ ನಾನು ಮಾಡ್ತೀನೋ ಅದೇ ರೀತಿಯಾಗಿ ಅವಳು ಕೂಡ ಮಾಡ್ತಾಳೆ. ಯಾಕಂದರೆ ಆಲ್ಮೋಸ್ಟ್ ನನ್ನ ಹಿಂದೆಯೇ ಇರ್ತಾಳೆ ಅವಳು. ನಾನು ಮೇಲೆ ಬಂದಾಗೆಲ್ಲ ಅವಳು ನನ್ನ ಜೊತೆಗೆ ಮೇಲೆ ಇರ್ತಾಳೆ. ಹಾಗಾಗಿ ನೋಡಿ, ಅವಳು ಕೂಡ ನಾನು ಮುಟ್ಟಿ ತೋರಿಸ್ತಾ ಇದ್ದೀನಿ, ತಾನು ಮುಟ್ಟಿ ತೋರಿಸ್ತೀನಿ ಅಂತ ಹೇಳ್ತಾ ಇದ್ಲು. ಒಂದು ರೀತಿ ಖುಷಿ ಮಕ್ಳಿಗೂ ಕೂಡ ಈ ರೀತಿ ಗಾರ್ಡನಿಂಗ್ ಇದ್ದರೆ, ಗಾರ್ಡನ್ ಇದ್ದರೆ ಮಕ್ಕಳು ಮಣ್ಣಲ್ಲೂ ಆಟ ಆಡ್ತಾರೆ, ಗಿಡಗಳ ಜೊತೆಗೂ ಅವ್ರದ್ದೊಂದು ಬಾಂಧವ್ಯ ಬೆಳೆಯುತ್ತೆ ಅಂತ ಹೇಳ್ಬೋದು. ಆದರೆ ಅವಳು ಹೂಗಳನ್ನ ಜಾಸ್ತಿ ತೆಗಿತಾ ಇರ್ತಾಳೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾವೆ, ಒಂದೇ ಸರಿಗೆ ಅರಳಿದಾವೆ ಎಲ್ಲನೂ. ಅವಳು ಕೂಡ ನೋಡ್ತಾ ಇದ್ದಾಳೆ. ಅವಳಿಗೆ ಖುಷಿ ಹೂಗಳು ಅರಳಿರುತ್ತಲ್ಲ, ಆದರೆ ಅವಳು ತೆಗಿಯೋದೊಂದೇ ಅಲ್ಲ, ಆ ರೀತಿ ತೆಗಿತಾಳೆ ಅವಳು. ನೋಡಿ, ಲಿಲ್ಲೀಸ್ ಫ್ಲವರ್ಸ್ ಕೂಡ ಅರಳಿದ್ದಾವೆ. ಇನ್ನೂ ಒಂದಿಷ್ಟು ಮೊಗ್ಗಾಗಿದೆ, ಅದು ಕೂಡ ಅರಳುತ್ತೆ. ನೋಡಿ, ಅವಳು ಕೂಡ ನೋಡ್ತಾ ಇದ್ದಾಳೆ, ಹೇಳ್ತಾ ಇದ್ದಾಳೆ ಏನೇನೋ. ಹಾಗೆ ಪಾಲಕ್ ನೋಡಿ ಚೆನ್ನಾಗಿ ಬೆಳ್ಕೊಂಡಿದೆ ಮತ್ತೆ ವಾಪಸ್ಸು. ಇದನ್ನು ನಾನು ಇವತ್ತು ಲಾಸ್ಟ್ ಹಾರ್ವೆಸ್ಟ್ ಮಾಡ್ತೀನಿ, ಆಮೇಲೆ ಬೇರು ಸಮೇತ ಇದನ್ನು ತೆಗ್ದಾಕ್ಬಿಡ್ತೀನಿ. ಹಾಗೆ ನಾನಿವತ್ತು ರಾಜಗಿರಿ ಸೊಪ್ಪನ್ನು ಹಾರ್ವೆಸ್ಟ್ ಮಾಡ್ತೀನಿ ಅಂತ ಹೇಳಿದ್ದೆ. ಇವಾಗ ನಾನು ಕಟ್ ಮಾಡಿ ತೆಗಿತಾ ಇದ್ದೀನಿ ಕತ್ರಿಯಿಂದ. ಯಾಕಂದರೆ ನಾನು ಬೇರು ಸಮೇತ ತೆಗೆದು ಅದನ್ನ ಕ್ಲೀನ್ ಮಾಡ್ಕೊಂಡು ಹೋಗುವಷ್ಟು ಈಗ ನನಗೆ ಟೈಮ್ ಇಲ್ಲ. ನಾನು ಹೋಗಿ ಸ್ವಲ್ಪ ಅಡುಗೆ ಎಲ್ಲ ಮಾಡಿಟ್ಟು ಆಮೇಲೆ ಬಂದು ಕ್ಲೀನ್ ಮಾಡಬೇಕು ಗಾರ್ಡನ್ನ. ಅದಕ್ಕಾಗಿ ನಾನು ಕಟ್ ಮಾಡ್ತಾಯಿದ್ದೀನಿ. ನೀವು ಕಟ್ ಮಾಡಿ ಹಾಗೆ ಬಿಟ್ಟರೂ ಕೂಡ ಅದು ಮತ್ತೆ ಒಂದು ಸರಿ ಬೆಳೆಯುತ್ತೆ, ತೊಂದರೆ ಇಲ್ಲ. ನೀವು ಅದೇ ರೀತಿಯೂ ಬಿಡ್ಬೋದು, ಒಂದು 2-3 ಬೆಳೆ ನೀವು ತಕ್ಕೋಬೋದು. ಆದರೆ ನಾನು ಬೇರು ಸಮೇತ ತೆಗ್ದುಬಿಡ್ತೀನಿ, ತುಂಬ ಬಿಡೋಕ್ಕೆ ಹೋಗಲ್ಲ ನಾನು ಹೆಚ್ಚಾಗಿ. ನಾನು ಯಾವ ಸೊಪ್ಪಾದರೂ ಅಷ್ಟೇ, ಅದರಲ್ಲೂ ಒಂದು ಸರಿ ತೆಗೆದು 2 ಸರಿ ಆದರೂ ತೆಗಿತೀನಿ, ಆಮೇಲೆ ತೆಗಿಯಲ್ಲ ನಾನು ಅದು. ಯಾಕಂದರೆ ಅದರಲ್ಲಿ ಅಂಶ ಏನೂ ಇರಲ್ಲ ಅಂತ ನನಗನ್ಸುತ್ತೆ. ಹಾಗಾಗಿ ನಾನು ಮತ್ತೆ ವಾಪಸ್ ಅದು ಬೀಜದಿಂದ ತಾನೇ ಹುಟ್ಕೊಂಡ್ಬಿಡುತ್ತೆ ನನ್ನ ಗಾರ್ಡನಲ್ಲಿ. ನಾನು ಬೀಜ ಹಾಕೋ ಅವಶ್ಯಕತೆ ಇಲ್ಲ, ಆ ರೀತಿಯಾಗಿ ಬರುತ್ತೆ. ನೋಡಿ, ಈಗ ಆಲ್ರೆಡಿ ಚಿಕ್ಕ ಚಿಕ್ಕದು ಮತ್ತೆ ವಾಪಸ್ ಬರ್ತಾ ಇದೆ ಕಿರಿಕ್ಸಾಲಿ ಸೊಪ್ಪು, ರಾಜಗಿರಿ ಸೊಪ್ಪು.
ಯಾಕಂದರೆ ಕೆಲವೊಮ್ಮೆ ಒಂದೊಂದು ಗಿಡ ನಾವು ತೆಗ್ದಿರಂಗಿಲ್ಲ, ಆವಾಗ ಅದರಲ್ಲಿ ಬೀಜ ಬಂದುಬಿಟ್ಟಿರುತ್ತೆ. ಅದು ಬೀಜ ಸ್ಪ್ಲಿಟ್ಟಾಗಿ ಅಲ್ಲಲ್ಲೇ ಪಾಟಲ್ಲಿ ಬಿದ್ದುಬಿಡುತ್ತೆ. ಆವಾಗ ನಾವು ಮತ್ತೆ ವಾಪಸ್ ಬೀಜ ಹಾಕಬೇಕು ಅಂತ ಪ್ರಸಂಗ ಬರಲ್ಲ. ನಾನೀಗ ಬೀಜ ಹಾಕ್ದೇ ತುಂಬ ದಿನ ಆಯಿತು, ಆ ರೀತಿಯಾಗಿ ಬೆಳೆಯಿರೋದು ನಾನು. ನೋಡಿ, ಇದೆಲ್ಲನೂ ಕಟ್ ಮಾಡಿ ತೆಗಿತೀನಿ. ಆಮೇಲೆ ಗಾರ್ಡನ್ ಕ್ಲೀನ್ ಮಾಡೋಕ್ಕೆ ಬಂದಾಗ ನಾನು ಅದನ್ನು ಬೇರು ಸಮೇತ ತೆಗಿತೀನಿ ನಾನು. ನೋಡಿ, ಅವಳು ಮತ್ತೆ ಬಂದಳು, ಕೆಳಗಡೆ ಹೋಗಿದ್ಲು, ಮತ್ತೆ ಮೇಲೆ ಬಂದು ನೀರು ಹಾಕ್ತೀನಿ ಅಂದ್ಲು. ನಾನಿವತ್ತು ಗಿಡಗಳಿಗೆ ಇನ್ನೂ ನೀರು ಹಾಕಿರಲಿಲ್ಲ, ಯಾಕಂದರೆ ಗಾರ್ಡನ್ ಕ್ಲೀನ್ ಮಾಡಬೇಕಿತ್ತಲ್ಲ, ಹಾಗಾಗಿ ಗಾರ್ಡನ್ ಕ್ಲೀನ್ ಮಾಡಿಬಿಟ್ಟೆ ನಾನು ನೀರು ಹಾಕೋಣ ಅಂತ. ಯಾಕಂದರೆ ಅಲ್ಲಲ್ಲಿ ನೀರು ಚೆಲ್ಲಿಬಿಡುತ್ತೆ. ನೋಡಿ, ಅವಳು ಕೂಡ ನೀರು ಹಾಕ್ತಾ ಇದ್ದಾಳೆ. ಅವಳಿಗೊಂದು ನೀರು ಹಾಕೋಕ್ಕೆ ಅಂತಲೇ ಕೊಡಿಸಿದ್ದೀವಿ. ಅವಳಿಗೆ ಖುಷಿ ಅದನ್ನು ತೊಗೊಂಡು ಬಂದು ನೀರು ಹಾಕೋದು ಮಾಡೋದು ಎಲ್ಲ. ಅವರ ಅಪ್ಪಗೆ ಹೇಳ್ತಾ ಇದ್ಲು, ನಾನು ನೀರು ಹಾಕ್ತೀನಿ, ನೀರು ತಂದು ಕೊಡು ಅಂತ ಹೇಳಿ. ನೋಡಿ, ಎಲ್ಲ ನೀರಾಯಿತು ಅಂತ ಕೇಳ್ತಾ ಇದ್ಲು. ನಾನು ಎಲ್ಲ ಪಾಟಲ್ಲೂ ತೆಗ್ದಿದ್ದೀನಿ, ಸಾಕಷ್ಟಾಗಿದೆ. ಒಂದು 5-6 ಜನಕ್ಕೆ ಈ ಸೊಪ್ಪು ಸರಿ ಹೋಗುತ್ತೆ ಅಷ್ಟಾಗಿತ್ತು ಈ ಸಾರಿ. ನೋಡಿ, 2 ಪುಟ್ಟಿಯಷ್ಟು ಇದೆ. ನಾನೀಗ ಬಂದು ಸ್ವಲ್ಪ ರೊಟ್ಟಿ ಪಲ್ಯ ಎಲ್ಲ ಮಾಡಿ ಮತ್ತು ಗಾರ್ಡನ್ಗೆ ಹೋಗ್ತೀನಿ. ತುಂಬ ಚೆನ್ನಾಗಿ ಬೆಳೆದಿದೆ, ಮನೆಯಲ್ಲಿ ಬೆಳೆದಿರೋದು ಅನ್ನೋದು ಒಂದು ಖುಷಿ ಇರುತ್ತೆ. ಇದರಲ್ಲಿ ಸ್ವಲ್ಪ ನಾನು ನಮ್ಮ ಅಮ್ಮನ ಮನೆಗೆ ಸ್ವಲ್ಪ ಕಳಿಸ್ಬೇಕು. ಇದ್ರದ್ದು ನಾನು ರಾಜಗಿರಿ ಸೊಪ್ಪಿನ ಪಲ್ಯ ಯಾವ ರೀತಿ ಮಾಡೋದು ಅಂತ ವಿಡಿಯೋ ಹಾಕಿದ್ದೀನಿ. ಯಾರು ನೋಡಿಲ್ಲ ಅಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕ್ತೀನಿ, ದಯವಿಟ್ಟು ನೋಡಿ ಸಪೋರ್ಟ್ ಮಾಡಿ. ನೋಡಿ, ಎಲ್ಲ ಅಡುಗೆ ಎಲ್ಲ ಮುಗಿಸ್ಬಿಟ್ಟು ಮತ್ತೆ ಬಂದೆ. ಸ್ವಲ್ಪ ಪಾಲಕ್ ಈಗ ನಾನು ಹಾರ್ವೆಸ್ಟ್ ಮಾಡ್ತೀನಿ. ಮಧ್ಯಾಹ್ನಕ್ಕೆ ಸಾಂಬಾರು ಮಾಡಬೇಕಿತ್ತು, ಹಾಗಾಗಿ ನಾನು ಸಾಂಬಾರಿಗೆ ಅಂತ ಹೇಳಿ ಪಾಲಕನ್ನು ತೆಗೆದೆ. ನೋಡಿ, ಎಲ್ಲ ತೆಗ್ದಿದ್ದೀನಿ, ಬೇರು ಸಮೇತ ತೆಗಿತೀನಿ ಅದನ್ನು ಕೂಡ. ತೆಗೆದ್ಬಿಟ್ಟು ಇದನ್ನು ಒಂದೆರಡು ದಿನ ಮಣ್ಣನ್ನು ಬಿಸಿಲಿಗೆ ಇಡ್ತೀನಿ. ನೋಡಿ, 2 ಕಟ್ಟಷ್ಟು ಪಾಲಕ್ಕಿದೆ, ಸಾಕಾಗುತ್ತೆ ಇಷ್ಟು, 2 ದಿನಕ್ಕಾಗುತ್ತೆ ಇದು ಸಾಂಬಾರಿಗೆ. ಚೆನ್ನಾಗಿ ಅನಿಸುತ್ತೆ, ಮನೆಯಲ್ಲಿ ಬೆಳೆದಿರೋದು ರುಚಿ ಕೂಡ ಇರುತ್ತೆ, ಆರ್ಗ್ಯಾನಿಕ್ ಆಗಿರುತ್ತೆ, ಯಾವುದೇ ಕೆಮಿಕಲ್ ಇಲ್ಲದೇ, ಕೆಮಿಕಲ್ ಫ್ರೀ ಅಂತಲೇ ಹೇಳ್ಬೋದು. ನೋಡಿ, ಗಾರ್ಡನ್ ಎಲ್ಲ ಕ್ಲೀನ್ ಮಾಡಿದೆ. ಗಾರ್ಡನಿಂಗ್ ಮಾಡೋದು ಸ್ವಲ್ಪ ಕಷ್ಟನೇ, ಯಾಕಂದರೆ ಗಾರ್ಡನ್ ಕ್ಲೀನ್ ಮಾಡ್ತಾ ಇರಬೇಕಾಗತ್ತೆ. ನೋಡಿ, ಇಷ್ಟು ಕಸ ಇದೆ. ಇದನ್ನು ನಾನು ಎಸೆಯಲ್ಲ, ನಾನು ಇದನ್ನು ಒಂದು ಚೀಲಕ್ಕೆ ಹಾಕಿ ತುಂಬಿ ಇಟ್ಕೊತೀನಿ. ಇದನ್ನು ಕಂಪೋಸ್ಟ್ ಮಾಡ್ಕೊತೀನಿ ನಾನು. ಗಾರ್ಡನ್ ವೇಸ್ಟನ್ನು ನಾವು ಇದರಲ್ಲಿ ಮಣ್ಣು ಇರುತ್ತೆ, ಎಲೆಗಳಿರುತ್ತೆ, ಕಡ್ಡಿಗಳೆಲ್ಲ ಇರುತ್ತೆ, ಅದನ್ನೆಲ್ಲನೂ ನಾನು ಕಂಪೋಸ್ಟಾಗಿ ರೆಡಿ ಮಾಡ್ಕೊತೀನಿ. ನೋಡಿ, ಕೊನೆಯದಾಗಿ ತೋರಿಸ್ತೀನಿ, ಎಲ್ಲ ಕ್ಲೀನ್ ಆಗಿದೆ. ನೋಡಿ, ಒಂದಿಷ್ಟು ಪಾಟ್ಗಳನ್ನು ನಾನು ತೆಗ್ದಿದ್ದೀನಿ. ಗ್ರೋ ಬ್ಯಾಗ್ಸ್ ಎಲ್ಲ ಒಂದು ಲೈನಿಗೆ ಇಟ್ಕೊಂಡಿದ್ದೀನಿ. ಆಮೇಲೆ ಇದು ಗಡಿಗೆಗಳನ್ನೆಲ್ಲ ತೊಗೊಂಡು ಬಂದು ಇಲ್ಲಿಟ್ಟಿದ್ದೀನಿ. ಇದು ಮುಂದೆ ಇತ್ತಲ್ಲ ಪಾಟ್, ಅದನ್ನೆಲ್ಲನೂ ನಾನು ಹಿಂದಕ್ಕೆ ಸರ್ಸಿದ್ದೀನಿ. ಈಗ ಬೇಸಿಗೆ ಆಗಿರೋದ್ರಿಂದ ಆದಷ್ಟು ಪಾಟ್ಗಳು ಸ್ವಲ್ಪ ಸಮೀಪ ಸಮೀಪ ಇದ್ರೇ ಒಳ್ಳೆಯದು. ಹಾಗಾಗಿ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ ಫ್ರೆಂಡ್ಸ್. Thank you.